ಧಾರವಾಡ ನಗರದಲ್ಲಿ ಇಂಡಸ್ ಟವರ್ಸ್ ವಿರುದ್ಧ ಪ್ರತಿಭಟನೆ. ಇಂಡಸ್ ಟವರ್ಸ್ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನೂರಾರು ತಂತ್ರಜ್ಞರು ಹಾಗೂ ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ ಸಂಘ ಬಿಪಿಟಿಎಂಎಸ್ ಸದಸ್ಯರು ಇಂದು ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ತಮ್ಮ ನ್ಯಾಯಯುತ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡಲಾಯಿತು.
ಸರ, ನನ್ನ ಹೆಸರು ಸುರೇಶ್ ನಾಡಗರಿ ಅಂತೇಳಿ, ಭಾರತೀಯ ಮಜ್ದೂರ್ ಸಂಘದ ಡೆಪ್ಟಿ ಜನರಲ್ ಸೆಕ್ರೆಟರಿ. ನಮ್ಮದು ಬಾ ಇವರೆಲ್ಲ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಸದಸ್ಯರಿದ್ದಾರೆ. ಇಂಡಸ್ ಟವರ್ಸ್ ಅಂಥೇಳಿ ಇವರೆಲ್ಲ ಟವರಿನ ಅಲ್ಲಿ ಕೆಲಸ ಮಾಡ್ತಕ್ಕಂಥ, ಜಿಯೋ ಟವರ್ ಇರ್ಬೋದು, ಏರ್ಟೆಲ್ ಇರ್ಬೋದು, ಇವರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ಕೊಂತ ಬಂದರು. ಅಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರ ಏನಿರ್ತಾರ ಇವ್ರಿಗೆ ಸರಿಯಾಗಿ ವೇತನ ಕೊಡೋಂಗಿಲ್ಲ, ಮತ್ತು ರಜೆ ಕೊಡೋಂಗಿಲ್ಲ. ಆಮೇಲೆ ಪ್ರತಿ ತಿಂಗಳು ಇವರಿಗೆ ವಾರದ ರಜೆ ಕೊಡೋಂಗಿಲ್ಲ, ಆಮೇಲೆ ಸರಿಯಾದಂಥ ವೇತನ ಕೊಡೋಂಗಿಲ್ಲ. ಹತ್ತು ಹದಿನೈದು ವರ್ಷದಿಂದ ಇವರು ದುಡಿದ್ರು ಸಹಿತ ಇವರಿಗೆ ಮಿನಿಮಮ್ ವೇಜಸ್ ಸಹಿತ ಸಿಗ್ತಾ ಇಲ್ಲ ಇವತ್ತಿನವರೆಗೂ. ಅದಕ್ಕೋಸ್ಕರ ಇವರು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಎಲ್ಲ ಜಿಲ್ಲೆ ಹೋರಾಟ ಮುಗಿದ ನಂತರ ರಾಜ್ಯ ಮಟ್ಟದೊಳಗೆ ಇದೇ ತಿಂಗಳು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ರಾಜ್ಯ ಮಟ್ಟದ ಹೋರಾಟ ಮಾಡೋರಿದ್ದಾರೆ. ನಮಗೆ ಇವರು ದುಡಿದಂಥ ಒಂದು ದುಡಿಮೆಗೆ ತಕ್ಕಂಥ ಪ್ರತಿಫಲ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಹೋರಾಟಕ್ಕಿಳಿದ್ದೇವೆ. ನಮ್ಮ ನಮ್ಮ ಇಲಾಖೆಯಲ್ಲಿ ದುಡಿತಕ್ಕಂಥ ನೌಕರರು ಏನಿದಾರೆ ಅದಕ್ಕೆ ಸಂಬಂಧಪಟ್ಟಂಥ ಅವ್ರಿಗೆ ಏನು ಸಮಸ್ಯೆಗಳಿದಾವೆ ಅಂತಕ್ಕಂಥದ್ದು ತಿಳಿಸ್ತಾರೆ.
ಈ ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜೂರ ಸಂಘದ ಸದಸ್ಯನಾದಂಥ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಸುಮ ಕರ್ನಾಟಕದ ಸುಮಾರು ಜಿಲ್ಲೆಗಳಲ್ಲಿ ಈ ನಮ್ಮ ಬಿ ಪಿ ಟಿ ಎಮ್ ಎಸ್ ಇಂದ ಏನು ಹೋರಾಟ ಮಾಡ್ತಾ ಇದ್ದೇವೆ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ, ಇದರಿಂದ ಕಂಪ್ನಿ ನಮ್ಮ ಕಡೆ ಯಾವ ಥರ ನೋಡಬೇಕು ಅನ್ನೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಗೆ ಈಗಿನ ಕಾಲದಲ್ಲಿ ಕೂಡ ಕಾನೂನುಬದ್ಧವಾಗಿ ಕೊಡ ಕಂಪ್ನಿ ಕೊಡಬೇಕಾದಂಥ ಸವಲತ್ತುಗಳನ್ನು ಈಗಿನ ಕಾಲದಲ್ಲಿ ಕೂಡ ಯಾವುದು ಕಂಪ್ನಿಗೆ ಅನ್ವಯ ಆಗ್ತಾ ಇಲ್ಲ. ಕಾನೂನುಬದ್ಧವಾಗಿ ನಮಗೇನು ಸವಲತ್ತು ಕೊಡಬೇಕಲ್ಲ, ಆ ಸವಲತ್ತು ಕೊಡ್ಲಾರ ಸಂಬಂಧನೇ ನಾವು ಈ ರೀತಿ ಈ ಹೋರಾಟಕ್ಕಾಗಿ ಈ ಈ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಏನು ಕಾನೂನುಬದ್ಧ ಸವಲತ್ತು ಅಂದರೆ ಏಟ್ ಅವರ್ ಡ್ಯೂಟಿ ಅನ್ನೋದು ನಮ್ಮದು ಯಾವುದರಲ್ಲಿಯೂ ಇಲ್ಲ. ಆ ಮತ್ತು ಯಾವುದೇ ಹಬ್ಬದ ರಜಾ ದಿನಗಳಲ್ಲಿ ರಜೆ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ, ಆ ಆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸಕ್ಕೆ ತಕ್ಕಂಗೆ ವೇತನ ಇನ್ನೂವರೆಗೆ ಸಿಗ್ತಾ ಇಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಬಿ ಪಿ ಟಿ ಎಮ್ ಎಸ್ ಅಲ್ಲಿ ಕಂಪನಿ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಕಂಪನಿ ನಮ್ಮ ಕಡೆ ನೋಡಿ ನಮ್ಮ ಈ ಕಾನೂನುಬದ್ಧ ಸವಲತ್ತುಗಳನ್ನು ಆದಷ್ಟು ಬೇಗನೆ ಬಗೆಹರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
Kranti Samachar ಟಿವಿ, ಧಾರವಾಡ.